ಹಾ, ತೊಂಬತ್ತೈದು ಪರವಾಗಿಲ್ಲ, ಕಡಿಮೆ ಅಂದಿರಿ. ಇನ್ನು ಒಂದು ತಿಂಗಳ ಬಕ್ರೀದ್ ಐತಿ, ಆಗಲೇ ಹೀಗೆ ಅಣ್ಣವ್ರದ್ದು ರೇಟ್ ಚಾಲೂ ಐತಿ ನೋಡ್ರಿ. ತೊಂಬತ್ತೈದು ಸಾವಿರ ರೂಪಾಯಿ. ಒಂದು ಎಪ್ಪತ್ತು ಎಪ್ಪತ್ತೈದು ಕೆ ಜಿ, ಒಂದು ಎಪ್ಪತ್ತೈದು ಕೆ ಜಿ ಮಾಡ ಬರ್ಬೋದು ನೋಡ್ರಿ ಲೈವ್ ವೇಟ್. ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಮರಿಗೆ ತೊಂಬತ್ತು ಸಾವಿರ ರೂಪಾಯಿ ಹೇಳತ್ತಾರ. ಏ ಆಡೋದ್ ಗಿಡದ ಅಣ್ಣ ಮರಿ ಅದು ಆಡದ ಕಣ ಗಿಡ ಆಡದ ಕೊಯ್ಯ ಲೆಕ್ಕಕ್ಕೆ ತೊಂಬತ್ತು ಸಾವಿರ ರೂಪಾಯಿ. ಎಷ್ಟು ಬಡಿತಣ್ಣ ಮಟನ್? ಮಟನ್ ಎಷ್ಟು ಬಡಿದ್ರಿ? ಕ್ವಿಂಟಲ್ ಬಡಿದ ಮರಿನೇ ಕ್ವಿಂಟಲ್ ಇಲ್ಲ ಅಣ್ಣ ಅದು. ನೋಡಿ ಮರಿ ನೋಡಕ್ ಭಾರಿ ಚಂದ ಐತಿ. ಅಂದ್ರೆ ಒಂದು ಡಿಫಾಲ್ಟ್ ಇದೆ ಒಳಗೆ. ಇಲ್ಲಿ ನೋಡ್ರಿ ಇಲ್ಲಿ ಕಾಲು, ಓಕೆ, ಕಾಲು ಮಂಟೈತಿ ನೋಡ್ರಿ. ಹೌದಾ? ಹಾ ಏ ಅಣ್ಣ, ನೀವು ಮರ್ತಿರ್ಬೋದು, ಅವ್ರು ಮರ ಮರೆಯಲ್ಲ ಅಂತಲ್ಲ, ಏನದು?
ಅವಾಗ ಒಂದ್ ಮರಿ ಹಿಡ್ಕೊಂಡ್ ಮಾರ್ಲತ್ತ ಐನೂರು ತಿನ್ನಂತ ಮಾರಿಂದ ಐನೂರು ಕೊಟ್ಟಿನ.
ಹೌದು ಹೌದು ಹೌದು, ನಿಯತ್ ಐತಿ ನಿಮ್ ಕಡೆ. ಏನ್ ಹೆಸರು ನಿಮ್ದು? ಏನ್ ಹೆಸರು? ಕೊಪ್ಪನ. ನೈಲ್ ಕೊಡಪಾನ ಅಂತ ನೈದಿ ಅಂತ ಹೆಸರು ಇಟ್ರಪ್ಪ, ಕೊಡಪಾನ ಅಂತ. ಕೊಪ್ಪನ್. ಒಂದ್ ಎರಡು ಮರಿ ವ್ಯಾಪಾರ ಆಗ ನೋಡ್ರಿ ಸ್ಟಾರ್ಟಿಂಗ್. ಫ್ರೆಂಡ್ಸ್, ಇವತ್ತು ನಾನು ಅಮೀನಗಡ ಬಂದಿ ನೋಡ್ರಿ. ಅಮೀನಗಡ ಭಾಳ ಜನ ಹೇಳಿದ್ರು ಅಮೀನಗಡ ವಿಡಿಯೋ ಮಾಡಿಲ್ಲ ಅಂತ, ಅದಕ್ಕೆ ಅಮೀನ್ಗಡಿಗೆ ಬಂದೀನಿ. ಫಸ್ಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಿಕ್ಕರ್. ಏನ್ ಹೆಸರು ನಿಮ್ದು?
ಫೈಜಾನ್ ಖಾನ್.
ರಿಜ್ವಾನ್ ಖಾನ್ ಅಂತ, ಫೈಜಾನ್ ಖಾನ್, ಸಾರಿ ಫೈಜಾನ್ ಖಾನ್, ಸುಹೇಲ್ ಖಾನ್ ಅಂತ.
ಫೈಜಾನ್ ಫೈಜಾನ್ ಸುವೇಲ್ ಖಾನ್.
ಮತ್ತು ಅವರ ಅಣ್ಣಾರ ತಂದೆ, ತಂದೆನಾ ಕಾಕಾ? ಕಾಕಾ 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 ಜೊತೆ ಬಂದಾರೆ. ಏನ್ ರೇಟಿಗೆ ತೊಂದ್ರಿ ಅದು?
ಅರವತ್ತಾರೂವರೆ.
ಒಂದ್ ಇದು ಒಂದು ಜೋಡಿ ಜೋಡಿ ಅರವತ್ತಾರೂವರೆ.
ಎರಡು ಜೋಡಿ.
Okay, sixty six thousand five hundred में जोड़ी लिया. देखो हमारे चैनल के सब्सक्राइबर है, सिरसी से आए, सिरसी, हम्म सिरसी से आया देखो स्टार्टिंग। फ्रेंड्स, मैं आज अमीनगढ़ मार्केट को आया। देखो अमीनगढ़ मार्केट शनिवार के दिन लगता है. ಪ್ರತಿ ಶನಿವಾರ ಲಗ ಮಾರ್ಕೆಟ್ ಶುರು ಆಗ್ತೈತೆ ನೋಡ್ರಿ. ಇವತ್ತು ಮಾಲ್ ಬಂದೈತೆ ಒಂದು ಲೆಕ್ಕಕ್ಕೆ ನೋಡಿ ವಿಡಿಯೋ ಮಾಡ್ತೀನಿ ನಾನು. ಏನೇನು ಬಂದಿದೆ ಅಂತ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಎಷ್ಟಣ್ಣ ರೇಟ್ ಇದೆ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಸಣ್ಣ ಸೈಜ್ ನೋಡ್ರಿ. ಲೈವ್ ವೇಟ್ ಒಂದು forty forty five K G ಇರ್ಬೋದು. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಇವು ಜೋಳ, ಇವು ಒಂದು ಆರಾರು ಏಳು ಏಳು ತಿಂಗಳ ಮರಿ. ಆರಾಮಿದ್ದೀರಣ್ಣ? ಇಲ್ಲೊಂದು ಐತೆ ನೋಡ್ರಿ. ನಾಲ್ಕಲ್ಲ ಭಾರಿ ಐತಲ್ರಿ. ರೇಟ್ ರೀ? ನಲ್ವತ್ತು ಸಾವಿರ ರೂಪಾಯಿ ನಾಲ್ಕಲ್ಲ. ಹ್ಞೂ ಓ ಬಂದು ಕೇಳ್ತೀನಿ. ನಲ್ವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ನಾಲ್ಕಲ್ಲ.
ನಲ್ವತ್ತು ಹೇಳಿದ್ರ ಎಲ್ಲಿ ಅಂತ
ನೋಡಂತಳ್ರಿ, ಇವ್ರು ಕೇಳತ್ತಾರ ಅಣ್ಣ. ಅಣ್ಣ
ಇಪ್ಪತ್ತೈದರೊಳಗನ್ನ.
ಇಪ್ಪತ್ತೈದು ಒಳಗೆ,
ಇಪ್ಪತ್ತೆಂಟು ಕೇಳಕತ್ತಾರ. ಇಪ್ಪತ್ತೈದರೊಳಗೆ ಎಲ್ಲಿ
ಇಪ್ಪತ್ತೈದು ಒಳಗೆ,
ವ್ಯಾಪಾರ ಕೇಳಕತ್ತಾರ ಇಪ್ಪತ್ತೈದು.
ಇಪ್ಪತ್ತೈದು ಒಳಗೆ ನೋಡ್ರಿ. ನಾವು ಒಳ್ಳೊಳ್ಳೆ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡ್ರಿ ಫ್ರೆಂಡ್ಸ್. ಮತ್ತೆ ನಿಮ್ಮ ಲೈಕ್, ನಿಮ್ಮ ಕಮೆಂಟ್ಸ್. ಇದೊಂದು ಭಾಳ ಚೆನ್ನಾಗಿದೆ ನೋಡ್ರಿ. ಎಷ್ಟು ರೀ ಇದು ರೇಟ್? ಎರಡಲ್ಲ ರೇಟ್ ಮೂವತ್ತು ಸಾವಿರ ರೂಪಾಯಿ. ಮೂವತ್ತು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ, ನೋಡಕ್ ಭಾರಿ ಚಂದ ಐತಿ. ಅಂದ್ರೆ ಒಂದು ಡಿಫಾಲ್ಟ್ ಇದೆ ಒಳಗೆ. ಎಲ್ಲಿ ನೋಡ್ರಿ ಇಲ್ಲಿ ಕಾಲು, ಓಕೆ, ಕಾಲು ಮಂಟೈತೆ ನೋಡ್ರಿ. ಹೌದಾ? ಹೌದಾ, ಕಾಲು ಮಂಟೈತೆ. ಮರಿ ಭಾಳ ಚೆನ್ನಾಗಿದೆ, ಡಿಫಾಲ್ಟ್. ಈ ಟೈಪ್ ಎಲ್ಲ ನೀವೇನಪ್ಪ ಖರೀದಿ ಮಾಡಕ್ ಬಂದ್ರೆ ಪ್ರತಿಯೊಂದು ಮರಿ ನೋಡ್ಬೇಕು ನೀವು. ಅದ್ರೊಳಗೆ ಡಿಫಾಲ್ಟ್ ಇರ್ತಾವ, ಕೈ ಕಾಲು, ಓಕೆ. ಯಾಕಂದ್ರೆ ದೇವ್ರಿಗೆ ಕೊಯ್ಯೋದಾಗ್ಲಿ ಮತ್ತೆ ಬಕ್ರೀದಿಗೆ ಮಾಡೋದಿರ್ಲಿ, ಎರಡು ನೀಟೇ ಇರ್ಬೇಕು. ಈಗ ಮೊನ್ನೆ ಜಾತ್ರೆ, ಅದು ಜಾತ್ರೆ ಎಲ್ಲ ನೀಟ್ ಇರ್ಬೇಕು. ಈಗ ಕುರ್ಬಾನಿ ಮಾಡಕ್ ಬೇಕು ಅಂದ್ರು ನೀಟೇ ಇರ್ಬೇಕು. ಹಂಗಾಗಿ ಕೊಂಕಿದ ಒಂದು ಐತೆ ನೋಡ್ರಿ ಅಲ್ಲಿ ಕರಿಮರಿ. ಅಷ್ಟು ಬಿಳಿ ಮರಿ ಒಂದ್ ಕರಿಮರಿ ಕಾಣತೈತಿ. ಎಷ್ಟಣ್ಣ ರೇಟ್ ಇದೆ ಅಣ್ಣ? ರೇಟ್ ಹದಿನೆಂಟು ಸಾವಿರ ರೂಪಾಯಿ. ಕೊಂಕಿದ ಮಚ, ಬಿಳಿ ಮಚ ನೋಡ್ರಿ. ಕೆಂದ ಚೆನ್ನಾಗಿ ಕೆಂದ ಜೋಡಿ ಜೋಡಿ. ಎಷ್ಟಣ್ಣ ಇದೆ? ಮೂವತ್ತಾರು. ಮೂವತ್ತಾರು. ಮಾಲೇನಷ್ಟು ಬಂದಿಲ್ಲ. ಮೂವತ್ತೆರಡು, ಓಕೆ, ಮೂವತ್ತೆರಡು ಅಂತ ನೋಡ್ರಿ. ಅದು ಮಾಲೇನಷ್ಟು ಬಂದಿಲ್ಲ. ಇಲ್ಲೊಂದು ದೊಡ್ಡದು ನೋಡ್ರಿ. ಹಿಂಗ್ ಭಾಳ ದೊಡ್ಡ ದೊಡ್ಡ ಬರ್ತಾವ. ಬಕ್ ಅದು ಹಬ್ಬ ಬಕ್ ಹಬ್ಬ ಇರ್ತಲ್ಲ, ಹತ್ರ ಬರ್ತಿದ್ದಾವ, ಭಾಳ ಬರ್ತಾವ. ಇದೊಂದು ಬರೀ ನೋಡ್ರಿ. ಎಂಟಲ್ಲ ಅಣ್ಣ? ಆರಲ್. ರೇಟ್ ಹಾ ತೊಂಬತ್ತೈದು. ಪರವಾಗಿಲ್ಲ, ಕಡಿಮೆ ಅಂದಿರಿ. ಇನ್ನು ಒಂದು ತಿಂಗಳ ಬಕ್ರೀದ್ ಐತಿ, ಆಗ್ಲೇ ಹೀಗೆ ಅಣ್ಣವ್ರದ್ದು ರೇಟ್ ಚಾಲೂ ಐತಿ ನೋಡ್ರಿ. ತೊಂಬತ್ತೈದು ಸಾವಿರ ರೂಪಾಯಿ. ಒಂದು ಎಪ್ಪತ್ತು ಎಪ್ಪತ್ತೈದು ಕೆ ಜಿ, ಒಂದು ಎಪ್ಪತ್ತೈದು ಕೆ ಜಿ ಮಾಡ ಬರ್ಬೋದು ನೋಡ್ರಿ ಲೈವ್ ವೇಟ್. ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಮರಿಗೆ ತೊಂಬತ್ತು ಸಾವಿರ ರೂಪಾಯಿ ಹೇಳತ್ತಾರ. ಏ ಆಡೋದ್ ಗಿಡದ ಅಣ್ಣ ಮರಿ ಅದು ಆಡದ ಕಣ ಗಿಡ ಆಡದ ಕೊಯ್ಯಲಕ್ಕಕ್ಕೆ ತೊಂಬತ್ತು ಸಾವಿರ ರೂಪಾಯಿ. ಎಷ್ಟು ಬಡಿತಣ್ಣ ಮಟನ್? ಮಟನ್ ಎಷ್ಟು ಬಡಿದ್ರಿ? ಕ್ವಿಂಟಲ್ ಬಡಿದ ಮರಿನೇ ಕ್ವಿಂಟಲ್ ಇಲ್ಲ ಅಣ್ಣ ಅದು. ಮಟನ್ ಮಟನ್ ಕ್ವಿಂಟಲ್ ಬಡಿದಾನ ಅಂದ್ರ ಒಂದು ಭಾಳ ಅಂದ್ರೆ ಒಂದು eighty eighty five live weight ಬರ್ಬೋದು ನೋಡ್ರಿ. ಅದು ಜಿಂದ ತೂಕನೇ ಒಂದು ಎಂಬತ್ತು ಎಂಬತ್ತೈದು ಕೆ ಜಿ ಬರ್ಬೋದು. ಯಾಕಂದ್ರೆ ನಾ ಫಾರ್ಮ್ ಒಳಗೆ ತೂ ನಾ ತೂಕ ಮಾಡ್ತಿಲ್ಲ, ಮರಿ ಮರಿ ನೋಡ್ರೆ ಗೊತ್ತಾಗ್ಬಿಡೈತಿ. ಇವು ಚೆನ್ನಾಗಿ ಬ್ಯಾಚ್ ಚೆನ್ನಾಗಿದೆ ನೋಡ್ರಿ ಬ್ಯಾಚ್. ಏನು ರೇಟ್ ಇದಾವ್ರಿ ಅಣ್ಣಾರೇ? ಒಂದು ಹದಿನೆಂಟು ಇಪ್ಪತ್ತು. ಯಜಮಾನ್ರಿ ಏನು ರೇಟ್ ಇದಾವ್ರಿ ಮರಿದು ಇವು?
ಕೇಳ್ರಿ,
ಹೆಂಗಿದಾವ್ರಿ ರೇಟು ಎಲ್ಲ?
ಮೂವತ್ತೆಂಟು ಸಾವಿರ ಆಗೈತೆ ಬರ್ರಿ ಸರ್, ಮೂವತ್ತೆಂಟು ಸಾವಿರ ಆಗೈತೆ.
ಹಾಂ, ಒಂದೊಂದು ಪರವಾಗಿಲ್ಲ. ಯಜಮಾನ್ರು ಸಸ್ತಾನೆ ಹೇಳದ, ಮೂವತ್ತೆಂಟು ಸಾವಿರ ರೂಪಾಯಿ ಹೇಳದ, ಮೂವತ್ತೆಂಟು ಸಾವಿರ. ನೀವೇ ಮೇಸಿ ಬಂದು ಮಾರಾದಿರ?
ಹಾಂ, ಅವ್ರ ಇವ್ರ
ಹೌದೌದು, ರೈತರು ನೋಡ್ರಿ. ಓಕೆ ಫ್ರೆಂಡ್ಸ್, ಪರವಾಗಿಲ್ಲ ಅಂತ ಹೇಳೋದಿರಲ್ಲ, ಮತ್ತೆ ನೀವು ಉಲ್ಟಾ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ನಾನು ಕಾಡ್ಸಾದೀನಿ, ಪರವಾಗಿಲ್ಲ ಭಾಳ ಕಡಿಮೆ ಅಂದಿರ ಅಂತ ಈ ಟೈಪ್ ಹೇಳೋದೀನಿ ನಾನು. ಏನು ರೇಟಪ್ಪ ರಾಜಾ?
ಮೂವತ್ತೆರಡು
ಮೂವತ್ತೆರಡು. ಹಗ್ಗ ಎಲ್ಲ ಇದಾವಲ್ಲ? ಇದ್ರದ್ದು ಹೆಂಗಿದೆ? ಇದು ಭಾರಿ ಐತೆ ನೋಡಿ. ಇದು ಅದು ಬಿಡೋದು ಸಣ್ಣ ಸೈಜ್ ಅದು, ಅದು ನೋಡಿ. ಇದು ನಾಲ್ಕಲ್ಲಿ, ಇದು ಸೈಜ್ ಭಾರಿ ಐತೆ ನೋಡಿ.
ಈಗ ಜಸ್ಟ್ ನಾಲ್ಕಲ್ಲಿ ನೋಡು,
ಇದು ರೇಟ್ ಐವತ್ತೈದು.
ಐವತ್ತೈದು.
ಪರವಾಗಿಲ್ಲ, ಭಾಳ ಸಸ್ತಾ ಅಂದಾರ ನೋಡ್ರಿ. ಐವತ್ತೈದು ಭಾಳ ಸಸ್ತಾ ಅಂದಾರ. ಏನು ಹೆಸರು ನಿಮ್ದು?
ರಮೇಶ್ ರಮೇಶ್ ರಮೇಶ್
ಆ ರಮೇಶ್. ರಮೇಶ್ ಬೈ ಬೈಲಿ ಬೈಲಿ ಬೈಲಿ. ಆ ರಮೇಶ್ ಸುರೇಶ್ ಅಂತ ಆಡ್ ಆಡ್ ಬರ್ದಿತ್ತಲ್ಲ ಒಂದು ಇದು ಟಿವಿ ಒಳಗೆ, ಅದೇನಾ? ಅದೇ ಆಡ ಇಬ್ರು ಅದೇ. ಇನ್ನೂ ಸುರೇಶ್ ಅಲ್ಲಿ ಆ ಕಡೆ ಇದಾನ.
ಸುರೇಶ್ ಆ ಕಡೆ ಅದ.
ಓಕೆ, ಅವ್ನು ಚಾಕ್ಲೇಟಿಂದ ಆಡ್ ಬರ್ದಿದ್ ನೋಡ್ರಿ ಒಂದು. ಇಬ್ರು ಅಣ್ಣ ತಮ್ಮರು ತಿಂತಿದ್ರು, ರಮೇಶ್ ಸುರೇಶ್ ಅಂತ. ಅವರೇ ನೋಡ್ರಿ ಅವ್ರು ಇಬ್ರು. ಫಿಫ್ಟಿ ಸಿಕ್ಸ್ ತೌಸಂಡ್ ಬರ್ತಾರೆ ತಗೋ. ನನ್ನ ಲಗಾಗ ಸ್ವಲ್ಪ ಪ್ರೈಸ್ ಹೈನೇ ಐತೆ ನೋಡ್ರಿ, ಪ್ರೈಸ್ ರೇಂಜ್ ಹೈ ಐತಿ. Ameengad ಮಾರ್ಕೆಟ್ ಪ್ರೈಸ್ ಹೈ ಐತಿ, ಪರವಾಗಿಲ್ಲ ಅಂತ ಹೇಳಿ ನಾನು ಕಾಡ್ಸೋದೇನೆ ಅಷ್ಟೇ. ಪ್ರೈಸ್ ರೇಂಜ್ ಭಾಳ ಚ ಹೈ ಐತಿ ನೋಡ್ರಿ.
ಆರಾಮದ್ರ?
ಹಾಂ, ನೀವು ಆರಾಮಿದ್ರಿ?
ನಿಮ್ಮ ಚಾನಲ್ ನೋಡ್ತಿರ್ತಾವಣ.
ಹೌದ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇದಾರೆ ನೋಡ್ರಿ.
ಹಾಂ,
ಏನು ಹೆಸರು ನಿಮ್ದು?
ಮಾಳು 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 ನಾವು ನಾವು ಅದೇವ್ರಿ.
ಬಾಳು ಮಾಳು ಮಾಳು ಮಾಳು. ಓಕೆ ಓಕೆ,
ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ ಬಂದಿರಾ? ಓಕೆ, ಪರವಾಗಿಲ್ಲ. ಅಣ್ಣ ತಮ್ಮರು ಎಷ್ಟಲ್ರಿ ಇದು? ಎರಡಲ್ಲ. ರೇಟ್ ರೀ?
ರೇಟ್ ಮೂವತ್ತೆರಡು.
ಹಾಂ, ಮೂವತ್ತೆರಡು. ಓಕೆ, ಅವರು ಅವ್ರ ಫ್ರೆಂಡ್ಸ್ ಬಂದಾರ ನೋಡ್ರಿ ಅಲ್ಲಿ. ಓಕೆ, ಯಾರ ಕೇಳಾರ ಇನ್ನು?
ಹಾಂ,
ಎಲ್ಲಿ ಮಠ ಕೇಳಾರ? ಇಪ್ಪತ್ತೆಂಟು ಮಠ ಕೇಳಾರ, ಪರವಾಗಿಲ್ಲ. ಬರ್ತೀನಿ ತಡ್ರಿ, ಭಾಳ ವಿಡಿಯೋ ಮಾಡ್ಕೊಂಬರ್ತೀನಿ. ಎಷ್ಟಣ್ಣ ಜೋಡಿ ಇದು?
ಎಂಬತ್ತೈದು.
ಎಂಬತ್ತೈದು ಸಾವಿರ ರೂಪಾಯಿ ಜೋಡಿ. ಇನ್ನೊಂದು ಏನಪ್ಪ ಅಂದ್ರೆ ಈ ಕಡೆ ರೈತರದ್ದು ಗ್ರೇಟ್ ಅನ್ಬೋದು. ಯಾಕಂದ್ರೆ ಮರಿ ಭಾರಿ ಚೆನ್ನಾಗಿ ಮೇಯಿಸ್ತಾರೆ ಈ ಕಡೆ ರೈತರು. ರೈತರದ್ದು ಭಾರಿ ಇದು ಐತೆ ನೋಡ್ರಿ ಈ ಕಡೆ. ಯಾಕಂದ್ರೆ ಮಾಮೂಲಿ ಎಲ್ಲ ಈ ನಮೂನಿ ಮೇಯಿಸ್ಬೇಕು ಅಂತ ಇವರೆಲ್ಲ ಏನಪ್ಪಾ ಅಂದ್ರೆ ವ್ಯಾಪಾರಸ್ಥರು ಅವ್ರ ರೈತರ ಕಡೆ ತಗೊಂತಾರ, ಮಾರ್ತಾರೆ, ಅದು ಬೇರೆ ಅದು. ಅಂದ್ರೆ ರೈತರು ಭಾರಿ ಚೆನ್ನಾಗಿ ಮೇಯಿಸ್ತಾರೆ ಇಲ್ಲಿ. ಎಷ್ಟಲ್ರಿ ಇದು? ನಾಲ್ಕಲ್ಲ. ಭಾರಿ ಚೆನ್ನಾಗಿದೆ ನೋಡ್ರಿ, ಸೈಜ್ ಲೆಂತ್ ಭಾಳ ಚೆನ್ನಾಗಿದೆ, ಹೈಟ್ ಲೆಂತ್ ಒಳಗೆ. ರೇಟ್ ಅಣ್ಣ? ನಲವತ್ತೈದು, ನಲವತ್ತೈದು ಸಾವಿರ ರೂಪಾಯಿ. ಭಾಳ ಚೆನ್ನಾಗಿದೆ ನೋಡ್ರಿ.
ಇದನ್ನು ಚೆನ್ನಾಗೈತಿ. ಅಂಥದ್ದೇನು ಮಾಲ್ ಬಂದಿಲ್ಲ, ಮಾಲ್ ಭಾಳ ಕಡಿಮೆ ಐತಿ. ಯಾಕಂದ್ರೆ ಎಲ್ಲ ಬಕರಿ ಹಬ್ಬ ಬರ್ತೈತಲ್ಲ, ಅವಾಗ ಬರ್ತಾರ ರೈತರು, ಅವಾಗ ಮಾರ್ತಾರ. ವಾಹ್, ಮಸ್ತ್ ಆರಾಮಿದ್ರಿ? ಆರಾಮಿದ್ರಲ್ರಿ? ಹಾ, ಭಾಳ ಸಾಮಾನು ಸಿಕ್ಕಾರ ನೋಡ್ರಿ ಮಿಸ್ಟರ್ ಎಲ್ಲಪ್ಪ ಅಂತ. ಮಿಸ್ಟರ್ ಎಲ್ಲಪ್ಪ ಅಂತ ಲಾಸ್ಟ್ ಇಯರ್ ಮಾಡೀನಿ. ಎಷ್ಟನ್ರಿ ಅದು ರೇಟ್?
ಮೂವತ್ತೈದು
ಮೂವತ್ತೈದು ಅಲ್ಲಣ್ಣ, ನಾಲ್ಕಲ್ಲಿ ಎಲ್ಲಪ್ಪ ಅಂತ ಇವರು ವ್ಯಾಪಾರ ಮಾಡಾರ ನೋಡ್ರಿ.
ನಾಲ್ಕಲ್ಲಿ
ನಮ್ ಇಲ್ಲೊಂದು ಐತಲ್ರಿ ಕೆಂದ.
ಇದೇ ಫಸ್ಟ್.
ಎಷ್ಟಲ್ರಿ ಇದು? ಹಾ, ಎರಡಲ್ಲ. ರೇಟ್ ರೀ? ಮೂವತ್ತೈದು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಇದು. ಹೈಟ್ ಲೆಂತ್ ಎಲ್ಲ ಭಾಳ ಚೆನ್ನಾಗೈತಿ. ಮೂವತ್ತೈದು ಸಾವಿರ ರೂಪಾಯಿ. ಈ ಸೈಡ್ ಏನಪ್ಪಾ ಅಂದ್ರೆ ಬಾಗಲಕೋಟೆ ಸೈಡ್ ಏನಪ್ಪಾ ಅಂದ್ರೆ ಸೈಜ್ ಭಾಳ ದೊಡ್ಡ ಬರ್ತಾವ. ಟಗರಿಂದ ಸೈಜ್ ಗೀಸ್ ಭಾಳ ಚೆನ್ನಾಗಿ ಬರ್ತಾವ. ಯಾವ್ರು? ಹಾ, ಯಲ್ಗೂರು. ಓಕೆ, ಯಲ್ಗೂರು. ಕಟ್ವಾ ಕಟ್ವಾ ಕಟ್ವಾ. ಆದ್ರೆ ದೊಡ್ಡದೇ ಮಾಡ್ತೀನಿ ನೋಡ್ರಿ ಇವತ್ತು ವಿಡಿಯೋ. ಆದ್ರೆ ಇದೊಂದು ಭಾರಿ ಐತೆ ನೋಡ್ರಿ. ಸೈಜ್ ಗೀಸ್ ಸೈಜ್ ಗೀಸ್ ಭಾಳ ಚೆನ್ನಾಗಿ. ನಾಲ್ಕಲ್ಲಿ ಇರ್ಬೋದು ಇದು. ನಾಲ್ಕಲ್ಲ ಅಣ್ಣ?
ಆರ್ಗಲ್ಲು ಹೋದ ನಿಮಗೆ ಆರ್ಗಲ್ಲು ಇಲ್ಲೇ ಹೋದೈತಿ.
ಹಾಂ,
ಆರಲ್ಲ ಆರಲ್ಲ ಅಲ್ಲಿ ಈಗ ಹಾಕಿ.
ಆರಲ್. ಓಕೆ ಓಕೆ, ಆರಲ್. ಓಕೆ ಓಕೆ, ಆರಲ್. ರೇಟ್ ಅಣ್ಣ ಇದು? ಐವತ್ತೆರಡು. ಸೈಜ್ ಭಾರಿ ಐತೆ ನೋಡ್ರಿ. ಆರಲ್ ಐವತ್ತೆರಡು. ಮರಿ ಭಾರಿ ಐತೆ ನೋಡ್ರಿ. ಭಾರಿ ಅಂದ್ರೆ ಭಾರಿ ಐತಿ.
ಎಲ್ಲ ಹಿಡಿಬೇಕು.
ಭಾರಿ ಇಷ್ಟ ಆಯ್ತು ಮರಿ, ಭಾರಿ ಚೆನ್ನಾಗಿದೆ. ಈಗ ಮಾರ್ಕೆಟ್ ಒಳಗೆ ಅಷ್ಟು ಮರಿ ಮಾಡ್ದಲ್ಲ, ಇದು ಭಾರಿ ಐತೆ ನೋಡ್ರಿ ತೂಕ. ಈಗ ಐವತ್ತೆರಡು ಅಲ್ಲಣ್ಣ? ಐವತ್ತೆರಡು. ಕರಿ ಮರಿ ಅಂದ್ರೆ ಹಿಂಗೆ ಇರ್ಬೇಕು ನೋಡ್ರಿ, ಭಾರಿ ಐತಿ.
ನಾಲ್ಕಲ್ಲಿ ಈಗ ಬರ್ಬೇಕಂದ್ರೆ ಲೆಕ್ಕಕ್ಕ
ಎಲ್ಲಾರು ಆಡಿದ್ರಣ್ಣ ಮರಿ? ಎಲ್ಲಾರು ಆಡಿತ್ತ?
ಹಾಕಿಲ್ಲ, ನೆಲೆ ಹಾಕಿಲ್ಲ,
ಎಲ್ಲ ಹಾಕಿಲ್ಲ. ನೀವೇ ಮೇಸ್?
ಆಡಿಲ್ಲ,
ಇನ್ನು ಹೇಳಕ್ಕಿತ್ತಲ್ಲ ನಾವು ತಕೊಂಡ್.
ಹೌದೌದು, ಎಳಕಿತ್ತಂತ ಅವರೇ ತಗೊಂಡಾರ. ಮರಿ ಕುರಿ ಎರಡಲ್ಲೊಳಗೆ ಹಾಕಿಲ್ಲ.
ಹಾಕಿಲ್ಲ. ಅಲ್ಲಲ್ಲೇ ಒಂದ್ ಕಣ ಹಾಕಿವ್ರಿ, ಎರಡಲ್ಲೇ ಒಂದ್.
ಹಾಂ, ಎರಡಲ್ಲೊಳಗೆ ಆಗಿದೆ. ಏನು ಪ್ಲೇಸ್ ಗೀಸ್ ಮಾಡಿತ್ತಾ? ಇಲ್ಲ, ಪ್ಲೇಸ್ ಮಾಡಿಲ್ಲ. ಮರಿ ಅಂದ್ರೆ ಸಾಲಿಡ್ ಐತಿ. ಸೈಜ್ ಗೀಸ್ ಭಾಳ ದೊಡ್ಡ ಸೈಜ್ ಐತಿ. ಆರಲ್. ಇದೊಂದು ಎಂಟಲ್ಲ ಅಣ್ಣ?
ಹಾಂ, ಅರವತ್ತೈದು ಸಾವಿರ.
ಎಂಟಲ್. ರೇಟ್ ಅರವತ್ತೈದು ಸಾವಿರ ರೂಪಾಯಿ. ಅರವತ್ತೈದು ಎಂಟಲ್.
ಲೈವ್ ಮಾಡ.
ಕಂಪೇರ್ ಬೇರೆ ಮಾರ್ಕೆಟಿಂದ ಸ್ವಲ್ಪ ನನಗೆ ಎಕ್ಸ್ಪೆನ್ಸ್ ಕಾಣಿಸ್ತೀನಿ, ನಿಮಗೆ ಹೆಂಗೆ ಕಾಣಿಸ್ತದೆ ಅಂತ ಕಮೆಂಟ್ ಥ್ರೂ ಹೇಳ್ರಿ. ಓಕೆ, ಕಮೆಂಟ್ ಥ್ರೂ ಹೇಳ್ರಿ. ಅಣ್ಣ ಎಷ್ಟು ಅಣ್ಣ ಜೋಡಿ ಇದು? ನಲ್ವತ್ತೈದು ಜೋಡಿ. ಜೋಡಿ ನಲ್ವತ್ತೈದು, ಜೋಡಿ ನಲ್ವತ್ತೈದು ಸಾವಿರ. ನೀವೇನು ವ್ಯಾಪಾರ ಮಾಡಾರ ಏನು ರೈತರಣ್ಣ? ರೈತ. ನೀವೇ ಮೇಸ್ ಬಂದು ಮಾರತ್ತೀರಿ. ಎಷ್ಟು ಕುರಿ ಸಾಕ್ತೀರಿ ನೀವು? ಮೂವತ್ತಿದಾವು. ಪರವಾಗಿಲ್ಲ, ಎರಡೆರಡು ನಾಲ್ಕು ನಾಲ್ಕು ತಂದು ಮಾರ್ತೀರಿ. ಏನಣ್ಣ ಹೆಸರು ನಿಮ್ದು? ರಮೇಶ್. Okay mister Ramesh. ಯಾವ ಊರಣ್ಣ? ಹಾಂ, ಉಳುಗಿನಾಳ್. ಓಕೆ, ನನಗೆ ವಿಲೇಜ್ ಹೆಸರು ಹೇಳೋ ಬರಲ್ಲ, ಸ್ವಲ್ಪ ನಾನು ಏನಾರ ತಪ್ಪಿದ್ರೆ ನೀವು ಕರೆಕ್ಟ್ ಮಾಡ್ರಿ. ಓಕೆ ಏನ್ರಿ ಪಲನ್ರಿ, ಆರಾಮಿದ್ರಿ? ನಮಸ್ತೆ, ಆರಾಮಿದ್ರಿ? ಆರಾಮ್ ನೋಡ್ರಿ.
ಸಾಪ್ಲಿಲ್ಲ ಬಂದ್ಬಿಟ್ಟು ಈಗ
ಇದೊಂದು ಐತೆ ನೋಡ್ರಿ, ಒಂದು forty K G forty five K G live weight ಐತೆ ನೋಡ್ರಿ ಮರಿ ಇದು. ಇದೊಂದು ಸಾಲಿಡ್.
ನೀ ಮರ್ತಿರ್ಬೇಕು,
ಹಾ ಏ ಅಣ್ಣ, ನೀವು ಮರ್ತಿರ್ಬೋದು, ಅವ್ರು ಮರೆ ಮರೆಯಲ್ಲ ಅಂತಲ್ಲ, ಏನದು?
ಅವ್ರ ಯಾವ ಮರಿ ಹಿಡ್ಕೊಂಡ್ ಮಾರ್ಲತ್ತ ಐನೂರು ತಿನ್ನಂತಂದ ಮಾರಿಂದ ಐನೂರು ಕೊಟ್ಟಿನ.
ಹೌದು ಹೌದು ಹೌದು, ನಿಯತ್ ಐತೆ ನಿಮ್ಮ ಕಡೆ. ಏನು ಹೆಸರು ನಿಮ್ದು? ಏನು ಹೆಸರು?
ಕೊಪ್ಪನ್ರಿ, ಕೊಪ್ಪಣ್ಣ ಕೊಪ್ಪಣ್ಣ
ಕೊಪ್ಪನ. ನಾ ಎಲ್ಲಿ ಕೊಡಪಾನ ಅಂತ ನಾ ಇದು ಅಂತ ಹೆಸರು ಇಟ್ಟರಪ್ಪ, ಕೊಡಪಾನ ಅಂತ.
ಕೊಪ್ಪಣ್ಣ ಕೊಪ್ಪಣ್ಣ.
ಕೊಪ್ಪನ್ ಕೊಪ್ಪನ್, ಓಕೆ ಕೊಪ್ಪನ್ ಬರೀ ಚೆನ್ನಾಗಿದೆ ನೋಡ್ರಿ ಮರಿ.
ಏನ್ ಮಾಡ್ಲಿ ಈಗ?
ಮಿಸ್ಟರ್ ಕೊಪ್ಪನ್. ನಾ ಅದೇ ಅಂದೆ, ನಾನು ಜಲ್ದಿ ಹೇಳಿಲ್ಲ, ಸಡನ್ ಹೇಳಿಲ್ಲ ಕೊಡಪಾನ ಅಂತ. ಇದೇನಪ್ಪ ಇದೆ ಹೆಸರು? ಇವರು ನಗಾಕತ್ತಾರ ಅಣ್ಣಾರ.
ಉದ್ರಿ ಐತದಿನಿ, ಉದ್ರಿ ಐತಿ.
ಎಲ್ಲೆಲ್ಲೋ ಕಳಿಸ್ಬಿಡಿ ಯಪ್ಪ.
ಎಷ್ಟು ವ್ಯಾಪಾರ ಎಷ್ಟು ಹೇಳಿದಿರಿ ಕೊಪ್ಪನ್?
ನಲ್ವತ್ತೆಂಟು ಸಾವಿರ.
ಎಷ್ಟಲ್ರಿ? ನಾಲ್ಕಲ್ಲ? ನಾಲ್ಕಲ್ಲ. ಓಕೆ, ನಾಲ್ಕಲ್ಲ ನಲವತ್ತೆಂಟು. ಚೆನ್ನಾಗಿದೆ. ಹೈಟ್ ಹೈಟ್ ಭಾಳ ಐತೆ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ, ದೊಡ್ಡ ಸೈಜ್. ಎಷ್ಟಲ್ಲ ಅಣ್ಣ ಇದು?
ನಾಲ್ಕಲ್ಲಿ
ನಾಲ್ಕಲ್ ಜಾಲ್ ಮರಿ ನೋಡ್ರಿ, ನಾಲ್ಕಲ್ ಜಾಲ್ ಚೆನ್ನಾಗಿದೆ, ಸೈಜ್ ಗೀಸ್ ಒಳಗೆ ಚೆನ್ನಾಗಿದೆ. ರೇಟ್ ಎಷ್ಟಣ್ಣ? ನಲವತ್ತೆರಡು ಸಾವಿರ. ನಲವತ್ತೆರಡು ಚೆನ್ನಾಗಿದೆ ನೋಡ್ರಿ, ಸೈಜ್ ಗೀಸ್ ಭಾಳ ಚೆನ್ನಾಗಿದೆ. ಎಲ್ಲ ಐತೆ ನೋಡ್ರಿ. ಎಷ್ಟಲ್ರಿ ಇದು? ಆರಲ್ಲ? ನಾಲ್ಕಲ್. ಇದೊಂದು ಭಾರಿ ಸೈಜ್ ಐತೆ ನೋಡ್ರಿ, ನಾಲ್ಕಲ್.
ನಾಲ್ಕಲ್ಲಿ ಬರೈತಿ. ರೇಟು ವ್ಯಾಪಾರ ಅಣ್ಣ? ಅರವತ್ತೈದು ಅರವತ್ತೈದು ಅಣ್ಣ. ಸ್ವಲ್ಪ ಸರಿ, ಸ್ವಲ್ಪ ಮಂಜಣ್ಣ ಸ್ವಲ್ಪ ಸರಿ. ಹ್ಞೂ ಕೇಳ್ರಿ. ಮರಿ ಭಾರಿ ಸೈಜ್ ನೋಡ್ರಿ ಇದು. ಇಪ್ಪತ್ತೈದು ಇಪ್ಪತ್ತೈದು. ಇದೊಂದು ಭಾರಿ ನೋಡ್ರಿ. ನಾಲ್ಕಲ್ಲ ಏನ್ರಿ? ನಾಲ್ಕಲ್ಲ ನಾಲ್ಕಲ್ ನಾಲ್ಕಲ್. ರೇಟ್ ರೇಟ್ ಹಾಂ ಅರವತ್ತೈದು ಸಾವಿರ ರೂಪಾಯಿ ನಾಲ್ಕಲ್.
ನಲವತ್ತೈದು ನಲವತ್ತೈದು.
ಇನ್ನೂ ಕುರಿ ಬರೋದ ನೋಡ್ರಿ. ಈಗ ಮಾರ್ಕೆಟ್ ಇನ್ನೂ ಈಗ ಶುರು ಆಗೈತೆ ಹೌದಾ? ಮನೆ ಮರಿ ಬರತ್ತಾವ. ಇದು ಮರಿನೂ ಭಾರಿ ಐತೆ ನೋಡ್ರಿ ಇದು. ನಾಲ್ಕಲ್ ಎಲ್ಲ ಐತೆ ನೋಡ್ರಿ ಇಲ್ಲಿ. ಒಂದು thirty thirty five live weight ಮರಿ ಇವೆಲ್ಲ ಮೂವತ್ತು ಮೂವತ್ತೈದು ಕೆ ಜಿ. ಎಷ್ಟು ವ್ಯಾಪಾರ ಎಷ್ಟು ಹೇಳತ್ತಾರಣ್ಣ ಇವು? ಹದಿನೇಳು ಸಾವಿರ ರೂಪಾಯಿ ಒಂದೊಂದು ಹೇಳತ್ತಾರ ನೋಡ್ರಿ. ಹದಿನೇಳು ಸಾವಿರ ರೂಪಾಯಿ. ಓಕೆ. ಎಂಟಲ್ ಮರಿ ನೋಡ್ರಿ ಹೆಂಗೈತೆ ಇದು.
ರಂಗಪ್ಪ ನಲವತ್ತ ನಲವತ್ತು ಯಾ ಮಾರ ಅಂತ ಹೇಳಿ.
ಎಂಟಲ್ ಒಳಗೆ ಭಾರಿ ದೊಡ್ಡ ಸೈಜ್. ಎಂಟಲ್ ಏನ್ರಿ? ಎಂಟಲ್ಲ ಎಂಟಲ್ ಭಾರಿ ಐತ್ ಮರಿ. ಹಿಡ್ಕೊಳ್ರಿ ಮರಿ, ಹಿಡ್ಕೊಳ್ರಿ ಸ್ವಲ್ಪ ಗಟ್ಟಿ. ಬಂದ ಹೆಂಗೆ ಗುದ್ದೆ ಬಿಟ್ಟಿತ್ತು ಮತ್ತೆ. ಭಾರಿ ಐತ್ ನೋಡ್ರಿ ಮರಿ. ಎಷ್ಟು ವ್ಯಾಪಾರ ಇದು? ಹಾ ಅಲ್ಲ, ಎಷ್ಟು ವ್ಯಾಪಾರ ಎಷ್ಟು ಹೇಳತ್ತೀರಿ ನೀವು? ಎಪ್ಪತ್ತು ಸಾವಿರ ರೂಪಾಯಿ ಹೇಳತ್ತೀರ. ಓಕೆ, ಎಪ್ಪತ್ತು ಸಾವಿರ ರೂಪಾಯಿ ಹೇಳತ್ತಾರ. ವ್ಯಾಪಾರ ಮುಗಿ ಅಲ್ಲಿ ಕೇಳದಾರ ಅಣ್ಣಾರು. ಮರಿ ಭಾರಿ ಐತ್ ನೋಡ್ರಿ ಎಂಟಲ್. ತಡ್ರಿ ಸ್ವಲ್ಪ ಗಡ್ಡಿ ದೋದನ ಗಡ್ಡಿ ಗಿಡ್ಡಿ ನೋಡ್ಕೊಳ್ರಿ ಹೆಂಗೆ. ಮುಂದ್ ಬೇಡ, ಮತ್ ಬಂದು ಓಡ್ ಬಂದು ಹೊಡೆದ್ರೆ ಇರ್ಲ್ತಾ ಇರ್ಲಿ.
ನೋಡ್ಕಣ ಮೂವತ್ತು ಸಾವಿರ ಕೊಡ.
ಇದು ಒಂದು ಪ್ಯೂರ್ ವೈಟ್ ನೋಡಿ, ಪ್ಯೂರ್ ವೈಟ್ ಭಾಳ ಚೆನ್ನಾಗಿದೆ ನೋಡಿ, ಪ್ಯೂರ್ ವೈಟ್. ಎಷ್ಟಣ್ಣ ಜೋಡಿ ಇದು?
ಜೋಡಿ ಮೂವತ್ತೆಂಟನ.
ಮೂವತ್ತೆಂಟು ಸಾವಿರ ಜೋಡಿ. ಹಾ ಇದ್ರದ್ದು ಎಷ್ಟಲ್ಲಿದೆ? ಎರಡಲ್ಲ? ಎಷ್ಟು ವ್ಯಾಪಾರ ಅದ?
ವ್ಯಾಪಾರನ ಮೂವತ್ತೆರಡು ಸಾವಿರ ಐತ್ರಣ್ಣ.
ಮೂವತ್ತೆರಡು. ಸೈಜ್ ಸಣ್ಣ ಸೈಜ್ ಅದು.
Karnataka ಏನಿತ್ತು ಮಾರ ಯೂಟ್ಯೂಬ್.
ಇನ್ನು ಹಾಂ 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 Karnataka YouTube, nature lover Karnataka, nature lover Karnataka, nature lover Karnataka. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಬೆಂಗಳೂರಿಂದ ಬಂದಾರ ಅವ್ರು.
ನೋಡ್ರಿ ಬಾಟ್ಲಿ ಇಟ್ ಮೇಲೆ ಹೆಂಗ್ ವಿಡಿಯೋ ಕಾಣೈತಿ.
ಹಲೋ, ಇಲ್ಲೇ ಮರ್ಯಾದೆ ಬಾ, ನಿಡ್ಕೋದಕ್ಕೇನ ಮಾರುನ ಇವ್ ಇಲ್ಲ ದೊಡ್ಡ ಮರಿ ನಿಂದಿರ್ತಾವಲ್ಲ.
ಇದು ಒಂದು ಭಾರಿ ದೊಡ್ಡ ಸೈಜ್, ಇದು ಭಾರಿ ದೊಡ್ಡ ಸೈಜ್ ನೋಡ್ರಿ. ದೊಡ್ಡ ಸೈಜ್ ತೂಕ ಹಂಗೆ ಐತಿ ಇದು.
ಫೋನ್ ಫೋನ್ ಇಲ್ಲ, ಕೈಯಾಗ ಕೊಡ್ತೀನಿ, ಕೊಡ್ಲಿ.
ವ್ಯಾಪಾರ ಎಷ್ಟಿದೆ?
ಹ್ಞೂ ರೀ.
ವ್ಯಾಪಾರ ಎಷ್ಟು? ವ್ಯಾಪಾರ ಹ್ಞೂ ಎಂಬತ್ತೆರಡು
ಇದಕ್ಕೆ ವ್ಯಾಪಾರ ರೀ ಎಂಬತ್ತೆರಡು ಏನ್ರಿ. ಹಾಂ ರೀ,
ಎಂಬತ್ತೆರಡು ಸಾವಿರ ರೂಪಾಯಿ. ಭಾಳ ದೊಡ್ಡ ಸೈಜ್ ನೋಡ್ರಿ.
ಎರಡಲ್ಲ ಐತ್ರಿ.
ಒಂದು ತೊಂಬತ್ತು ಕೆ ಜಿ ಮೇಲೆ ಇರ್ಬೋದು ಇದು. ಎಷ್ಟೇ ತೂಕ ಇದು?
ಎಲ್ಲ ಎರಡು ಒಂದು ತೊಂಬತ್ತು ತೊಂಬತ್ತೆರಡು ಇರ್ಬೇಕು.
ತೊಂಬತ್ತು ಕೆ ಜಿ ಇರೋ ಪಕ್ಕ ಐತೆ ನೋಡ್ರೆ ಗೊತ್ತಾಗಿದೆ.
ತೊಂಬತ್ತೈದು ರೀ.
ಹಾಂ, ತೊಂಬತ್ತರ ಪಕ್ಕ ಐತೆ.
ಕೇಳೋಣ, ಅದು ನಾಲ್ಕಲ್ಲ ಐತ್ರಿ.
ಅದು ಆ ಕಡೆದು ಅದು ನಾಲ್ಕಲ್ಲದ ರೇಟು ಅರವತ್ತೈದು.
ಅದು ಅರವತ್ತೈದು ಏನ್ರಿ. ಇದು ಏನಾವ್ರಿ?
ನಮಸ್ತೆ. ಯಾ ಏನ್ರಿ ಗೌಡ್ರೆ, ಆರಾಮಿದ್ರಿ? ಗೌಡ್ರ ದುಗತಿ ಗೌಡ್ರ ಇದಕ್ಕೆ ಬಂದಾರ ನೋಡ್ರಿ, ಅಮೀನಗಡ ಪೇಟೆಗೆ ಬಂದಾರ ನೋಡ್ರಿ. ಚೆನ್ನಾಗಿ ಇದು ಭಾರಿ ಸೈಜ್ ಇದು. ಎಷ್ಟಾಗಿದೆ ಫೈನಲ್ ಇದೆ?
ಹಾಂ,
ಫೈನಲ್ ಎಷ್ಟಾಗಿದೆ ಇದು?
ಏನದ ಫೈನಲ್ ಅರವತ್ತೈದು ಮ್ಯಾಗ ಕೊಡೋದು.
ಫೈನಲ್ ಎಷ್ಟಾಗಿದೆ ಇದು? ಅರವತ್ತೈದು ಮೇಲೆ. ಭಾರಿ ಐತೆ ನೋಡ್ರಿ ಇದು. ಅರವತ್ತೈದು ಮೇಲೆ ಇಲ್ಲಿ ನೋಡ್ರಿ ಹೆಂಗೈತಿ. ನಮಸ್ತೆ, ಆರಾಮಿದಿರಿ? ಹೌ ಆರಾಮ್ ನೋಡ್ರಿ ಇದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಆರಾಮಿದೆ? ಹೌದೌದು. ಏನ್ ಹೆಸರು ನಿಮ್ದು? ಸಿದ್ದು, ಸಿಕ್ಸರ್ ಸಿದ್ದು. ಹೌದೌದೌದು. ಏನ್ ರೇಟ್ ಹೇಳಿದ್ರಿ ಸಿದ್ದು ಅವ್ರೆ? ನಲ್ವತ್ತೈದು. ಅಪ್ಪಾಜಿನ? ಓಕೆ. ನೀವೇ ಮನೆಯೊಳಗೆ ಮೇಯಿಸಿದ್ದೆ ಸಿದ್ದು? ನೀವೇ ಮನೆಯೊಳಗೆ ಮೇಯಿಸಿದ್ರೆ? ಚೆನ್ನಾಗಿ ನೋಡ್ರಿ, ನಲ್ವತ್ತೈದು ಸಾವಿರ ರೂಪಾಯಿ ಹೇಳದಾರ. ಎಲ್ಲ ಸೆಲೆಕ್ಷನ್, ಮೂರು ಸೆಲೆಕ್ಷನ್ ಮರಿತಾವ ಒಂದು ಮೇಸರ್, ಚೆನ್ನಾಗಿ ಮೇಸರ್, ಚೆನ್ನಾಗದಾವ. ಬರೋಣ, ನಮಸ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಕ್ಯಾ ಜಿ ಠಾಕೂರ್ ಎಗ್ಲೆ ಹಸ್ಲೇರನ ಎಗ್ಲೆ ಹಸ್ರೇನಾ ಜಿ?
ಲಾಕ್.
हाँ, Nature lover Karnataka.
हमारा सब्सक्राइबर हूँ मैं भी, समीर।
ओए, क्या नाम तुम्हारा? समीर. मैं बोला क्या जी ठाकुर हूँ हंस रहे क्या? ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಭಾಳ ಜನ ಸಿಗದಾರ ನೋಡ್ರಿ ಇವತ್ತು ನನಗೆ. ಸಮೀರ್ ಅಂತ ಬೆಂಗಳೂರ, ಬೆಂಗಳೂರಿಂದ ಬಂದ ನೋಡ್ರಿ ಚಾನಲ್ ಸಬ್ಸ್ಕ್ರೈಬರ್ ಸಮೀರ್ ಅಂತ.
ಬೆಂಗಳೂರು. ನಿಮ್ ವಿಡಿಯೋ ನೋಡ್ಬಿಟ್ಟನೆ ಬಂದಿರೋದು.
ಹೌದು ಹೌದು ಹೌದು. ಚಾ ಬಗ್ಗೆ ನೋಡೋಣ ತಡ್ರಿ, ಇದು ವ್ಯಾಪಾರ ಆದಿದ್ದು ಒಂದು ನೋಡೋಣ. ಸಿಂಗಲ್ ಕೇಳೋಣ, ಇದು ಕೇಳ್ರಿ ನಾನು. ಯಜಮಾನ್ರಿ ಬರ್ರಿ ಈ ಕಡೆ. ಲೇಗಿ ಗ್ಯಾದ್ ಬಗ್ರೆ
ಇಲ್ಲಿ ಲೇನಾ.
ಕೇಳೋಣ. ಒಂದು ಐವತ್ತು.
ಒಂದು ಐವತ್ತು.
ಕೇಳಿ ಕೇಳೋಣ. ಎರಡಲ್ಲ ನೋಡ ದೋದಾದ್ಗ.
ಬೆಂಗಳೂರು ಗೌಡ್ರು ಕೇಳತ್ತಾರ ನೋಡ್ರಿ, ಬೆಂಗಳೂರು ಗೌಡ್ರು ಕೇಳತ್ತಾರ. ಒಂಟ್ರು. ನಮಸ್ತೆ, ಆರಾಮಿದ್ರಿ? ನಮ್ಮ ರಾಜಣ್ಣ ಬಂದಾರ ನೋಡ್ರಿ ಇಲ್ಲಿ, ದುಗ್ಗತಿ ರಾಜಣ್ಣ.
ಗಾಡಿ ತಗೊಂಬಂದಿರ?
ಹ್ಮ್
ಹೇಳ್ದಾಗ ಇಟ್ಟು ಬಿಡ ಈಗ ಐತಿ ಮರಿ.
ಇದು ಭಾರಿ ದೊಡ್ಡ ಸೈಜ್ ನೋಡ್ರಿ ಇದು. ಒಂದ್ ತೊಂಬತ್ತು ಕೆಜಿ ಮೇಲೆ ಇದೆ, ಅಷ್ಟರ ಮಿನಿಮಮ್ ಐತೆ, ಅದ್ರಿಂದ ಜಾಸ್ತಿನೇ ಐತೆ, ಕಡಿಮೆ ಇಲ್ಲ. ಮತ್ತೆ ನಮ್ಮ ಎಲ್ಲ ಪಣ ಇದಾರೆ ನೋಡ್ರಿ ಇಲ್ಲಿ, ಭಾಳ ಮೇಲೆ ಸಿಕ್ಕಾರ ಇವತ್ತು. ಭಾರಿ ಚ- ಎಷ್ಟಲ್ಲಿ ಅದು? ಎಷ್ಟಲ್ಲಿ ಇದು?
ಒಯ್ರಿ ಮರಿ ಎರಡಲ್ಲ.
ಇನ್ನು ಎರಡಲ್ಲೊಳಗೆ ಈ ನಮೂನಿ ವೇಟ್ ಐತೆ ನೋಡ್ರಿ ಮರಿ.
ಅಲ್ಲೇ ಮನ್ಯಾಗ ಕಟ್ಟಿನಿ ಅಂತ ಮರಿ ನೋಡಿ ಇಲ್ಲಿ ನೀವು.